Akashvani.
Health important, health important, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವಂಗೂ ಹೇಳೋಕೆ ಆಗೋದಿಲ್ಲ.
ಇಂದಿನ ಈ ಕಾರ್ಯಕ್ರಮದಲ್ಲಿ ಸ್ಮಾರ್ಟ್ ಫೋನ್ ಅಡಿಕ್ಷನ್, ಮೊಬೈಲ್ ಅಂತರ್ಜಾಲ ದುಶ್ಚಟ ಈ ಕುರಿತು ಶಿವಮೊಗ್ಗದ ಮಾನಸ ಆಸ್ಪತ್ರೆಯ ಮನೋವೈದ್ಯರಾದ
ಡಾಕ್ಟರ್ ಪ್ರೀತಿ ಪೈ ಶಾನ್ಬಾಗ್
ಅವರಿಂದ ಮಾಹಿತಿಯನ್ನ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಪ್ರೀತಿ ಪೈ ಶಾನ್ಭಾಗ್, ಮನೋರೋಗ ತಜ್ಞೆ, ಮಾನಸ ಆಸ್ಪತ್ರೆ, ಶಿವಮೊಗ್ಗ. ಇವತ್ತು ನಾನು ಮಾತಾಡ್ತಾ ಇರುವಂಥ ಟಾಪಿಕ್ ಸ್ಮಾರ್ಟ್ಫೋನ್ ಅಡಿಕ್ಷನ್, ಅಂದರೆ ಮೊಬೈಲ್ ಅಂತರ್ಜಾಲದ ದುಶ್ಚಟ ಅಥವಾ ವ್ಯಾಧಿ ಅಂತ ಹೇಳ್ಬೋದು. ಇವತ್ತಿನ ದಿನದಲ್ಲಿ ಮೊಬೈಲ್ ನಮ್ಮ ದೇಹದ ಒಂದು ಭಾಗವೇ ಏನೋ ಅಂತ ಅನ್ಸುವಂಥ ಸಮಯ. ಯಾರ ಹತ್ರ ಮಾತಾಡೋದಕ್ಕೂ ಬೇಕಾದ್ರೂ ಮೊಬೈಲ್ ಬೇಕು. ತುರ್ತಾಗಿ ಯಾರಿಗಾದ್ರೂ ಸಂದೇಶ ಕಳಿಸೋದಕ್ಕೆ ಮೊಬೈಲ್ ಬೇಕು. ಹಿಂದೆ ಟೆಲಿಗ್ರಾಮ್ನ ಉಪಯೋಗಿಸ್ತಾ ಇದ್ವಿ, ಆದರೆ ಈಗ ನಾವು ವಾಟ್ಸಾಪಲ್ಲಿ ಕಳಿಸ್ಬಿಡ್ತೀವಿ. ತಾವು ಪ್ರಯಾಣಕ್ಕೆ ಹೋಗಬೇಕು ಅಂದರೆ ಟಿಕೆಟ್ ಬುಕ್ ಮಾಡೋದಕ್ಕೆ ಮೊಬೈಲಲ್ಲಿ ಆ್ಯಪ್ ಇದೆ. ಮನೆಯಲ್ಲಿ ದಿನಸೆ ಸಾಮಾನು ಇಲ್ಲ ಅಂತ ರಾತ್ರಿ ಆದರೂ ಪರವಾಗಿಲ್ಲ, ಆ್ಯಪ್ ಮೂಲಕ ನಾವು ತರಿಸ್ಬೋದು. ಮದುವೆ ಆಗಿಲ್ಲದಿದ್ರೆ ಗಂಡು ಹೆಣ್ಣು ಹುಡ್ಕೋದಕ್ಕೆ ಒಂದು ಆ್ಯಪು, ತಮಗೇನಾದರೂ ಹೊಳೆದ್ರೆ ಅದನ್ನು ತಟ್ಟನೆ ಪ್ರಪಂಚದ ಜೊತೆಗೆ ಹಂಚ್ಕೊಳ್ಳೋದಕ್ಕೂ ಒಂದು ಆ್ಯಪು, ಪುಸ್ತಕ ಓದೋದಕ್ಕೊಂದು ಆ್ಯಪು, ಪುಸ್ತಕ ಕೇಳೋದಕ್ಕೊಂದು ಆ್ಯಪು, ವೈದ್ಯರ ಜೊತೆಗೆ ಸಮಾಲೋಚನೆ ಮಾಡಬೇಕು ಅಂದರೆ ಅದಕ್ಕೂ ಒಂದು ಆ್ಯಪು. ಹೀಗೆ ನಾವು ನೋಡ್ತಾ ಇರೋದೇನೆಂದರೆ ಕೈಯಲ್ಲಿ ಒಂದು ಮೊಬೈಲ್ ಇದ್ರೆ ಸಾಕು, ಪ್ರಪಂಚವೇ ನಮ್ಮ ಕೈಲಿದ್ದ ಅನುಭವ ನಮಗಾಗತ್ತೆ. ಇಂತಹ ಒಂದು ಅದ್ಭುತ ತಂತ್ರಜ್ಞಾನದ ಯುಗದಲ್ಲಿ ನಾವಿದ್ದೀವಿ. ನಮ್ಮ ವೃದ್ಧಿಗೆ ಕಾರಣಕರ್ತವಾದ ಒಂದು ಪವಾಡವೇ ಅಂತ ನಮಗೆ ಅನ್ನಿಸ್ತಾ ಇರುವಂಥ ಅಂತರ್ಜಾಲ ಅಥವಾ ಮೊಬೈಲು ನಮಗೆ ಕೆಡುಕನ್ನ ಮಾಡಬಹುದೇ ಅಂತ ನಾವು ಯೋಚಿಸಿದ್ರೆ, ತಂತ್ರಜ್ಞಾನ ತನ್ನಲ್ಲೇ ತಾನು ಒಳ್ಳೆಯದೋ ಕೆಟ್ಟದೋ ಆಗಿರೋದಿಲ್ಲ ಅನ್ನೋದು ಮನೋವೈದ್ಯರ ಅಭಿಪ್ರಾಯ. ಅದನ್ನು ಬಳಸೋದು ಸರಿಯಾದ ರೀತಿ ಮತ್ತು ಆ ಬಳಸುವಂಥ ಕಲೆಯನ್ನು ನಾವು ಬೆಳೆಸ್ಕೊಂಡ್ರೆ ಅದರಿಂದ ಆಗುವ ಉಪಯೋಗಗಳು ಅಪಾರ. ಆದರೆ ಅದನ್ನು ಬಳಸೋ ರೀತಿ ಇರ್ಬೋದು, ನಿಯಮ ಇರ್ಬೋದು, ಹಾಗೆ ಸಮಯ ಇರ್ಬೋದು, ಏರುಪೇರು ಆದರೆ ಆವಾಗ ಅಂತರ್ಜಾಲ ಅಥವಾ ಸ್ಮಾರ್ಟ್ಫೋನ್ನಲ್ಲಿ ಆಗುವಂಥ ತೊಂದರೆಗಳೇ ಹೆಚ್ಚಾಗಿ ನಾವು ನೋಡ್ತಾ ಇರ್ತೀವಿ. ಮನೋರೋಗ ತಜ್ಞರಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಈ ದುಶ್ಚಟಕ್ಕೀಡಾಗಿರೋರ್ನ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡ್ತಾ ಇರೋದು ನಾವೆಲ್ಲರೂ ಅನುಭವಿಸಿದ್ದೀವಿ. ಎಸ್ಪೆಷಲಿ ಮಕ್ಕಳಲ್ಲಿ ಈ ಚಟ ಹೆಚ್ಚುತ್ತಾ ಇರುವಂಥದ್ದು ನಮಗೆಲ್ಲರಿಗೂ ತಿಳಿದ ವಿಷಯವೇ. ಇವತ್ತು ನಾನು ಈ ಎಡಿಕ್ಷನ್ ಇಷ್ಟು ವ್ಯಾಪಕವಾಗಿ ಬೆಳೆಯುವ ಕಾರಣಗಳೇನು, ಇದನ್ನ ಗುರುತಿಸುವಂಥ ರೀತಿ ಯಾವುದು, ಅದರಿಂದ ಆಗೋ ತೊಂದರೆಗಳೇನು, ಹಾಗೆ ಇದನ್ನು ಸರಿಪಡಿಸುವ ವಿಧಾನಗಳ ಬಗ್ಗೆ ಕೆಲವು ವಿಷಯಗಳನ್ನು ಹೇಳಲು ಇಷ್ಟಪಡ್ತೇನೆ. ಭಾರತದ ಸುಮಾರು ಒಂದು ಪಾಯಿಂಟ್ ನಾಲ್ಕು ಆರು ಬಿಲಿಯನ್ ಜನರಲ್ಲಿ ಅಂಕಿಅಂಶಗಳ ಪ್ರಕಾರ ಸುಮಾರಾಗಿ ಒಂದು ಪಾಯಿಂಟ್ ಒಂದು ಎರಡು ಬಿಲಿಯನ್ ಮೊಬೈಲ್ ಕನೆಕ್ಷನ್ಗಳು ಹಾಗೆ ಒಂಬೈನೂರು ಮಿಲಿಯನ್ ಇಂಟರ್ನೆಟ್ ಅಥವಾ ಅಂತರ್ಜಾಲದ ಕನೆಕ್ಷನ್ಗಳಿವೆ. ಅಂದ್ರೆ ಸುಮಾರಾಗಿ ಎಪ್ಪತ್ತೈದು ಪರ್ಸೆಂಟ್ ಜನರ ಬಳಿ ಮೊಬೈಲ್ ಇದೆ, ಹಾಗೆ ಸುಮಾರು ಅರವತ್ತು ಪರ್ಸೆಂಟ್ ಜನರ ಬಳಿ ಅಂತರ್ಜಾಲದ ಸೌಲಭ್ಯ ಇರುವಂಥದ್ದು. ಮನಃಶಾಸ್ತ್ರದಲ್ಲಿ ನಾವು ಕಳೆದ ಹಲವಾರು ವರ್ಷಗಳಲ್ಲಿ ನೋಡಿದ ದುಶ್ಚಟಗಳನ್ನು ಎರಡು ವಿಭಾಗಗಳಲ್ಲಿ ವಿಂಗಡಿಸ್ತೇವೆ. ಒಂದು ಸಬ್ಸ್ಟೆನ್ಸ್ ರಿಲೇಟೆಡ್ ಎಡಿಕ್ಷನ್, ಅಂದ್ರೆ ಮಾದಕ ದ್ರವ್ಯಗಳು ಸೇವಿಸುವ ದುಶ್ಚಟ, ಹಾಗೆ ಇನ್ನೊಂದು ಬಿಹೇವಿಯರಲ್ ಎಡಿಕ್ಷನ್, ಅಂದ್ರೆ ನಮ್ಮ ವರ್ತನೆಯಲ್ಲಿಯೇ ವ್ಯತ್ಯಾಸವನ್ನು ಮಾಡುವ ವಸ್ತು ಆಧಾರಿತ ವ್ಯಸನಗಳು. ಈ ಎರಡು ಭಾಗವಾಗಿ ನಾವು ವಿಂಗಡಿಸ್ತೇವೆ. ಒಂದು ಉದಾಹರಣೆ ಕೊಡಬೇಕು ಅಂದ್ರೆ ಕುಡಿಯೋ ದುಶ್ಚಟ ಇರ್ಬೋದು ಅಥವಾ ಬೀಡಿ ಸೇವಿಸೋದಿರ್ಬೋದು, ಇಂಥದ್ದೇನಾದ್ರೂ ನಾವು ಸಬ್ಸ್ಟೆನ್ಸ್ ಯೂಸ್ ಎಡಿಕ್ಷನ್ಸ್ ಅಂತ ಹೇಳ್ತೇವೆ. ಹಾಗೇನೆ ಜೂಜಾಡೋದು, ಅತಿಯಾದ ಆಹಾರ ಸೇವನೆ, ಸ್ಮಾರ್ಟ್ಫೋನ್ ಅಥವಾ ಅಂತರ್ಜಾಲದ ಬಳಕೆಯನ್ನು ಬಿಹೇವಿಯರಲ್ ಎಡಿಕ್ಷನ್ ಅನ್ನುವ ಹೆಸರಲ್ಲಿ ಹೇಳ್ತೇವೆ. ಆಗ್ಲೇ ಹೇಳ್ದಾಗೆ ಸ್ಮಾರ್ಟ್ಫೋನಿನ ಉಪಯೋಗಗಳು ಅಪಾರ. ಹಾಗೆ ಈ ದುಶ್ಚಟ ನಾವು ನೋಡ್ತಾ ಇರೋ ಹಾಗೆ ಹೇಗೆ ಜಾಸ್ತಿ ವ್ಯಾಪಕವಾಗ್ತಾ ಇದೆ ಅನ್ನೋದಕ್ಕೆ ಕೆಲವು ಕಾರಣಗಳನ್ನು ನಾವು ಯೋಚಿಸಿದ್ರೆ, ಸ್ಮಾರ್ಟ್ಫೋನ್ ಬಳಕೆಯಲ್ಲಿ ನಾವು ನೋಡುವಂಥ ಸ್ಪೆಷಲ್ ಫೀಚರ್ಸ್ ಏನು ಅಂತ, ಒಂದನೇದು ಬೇಕಾಗಿರುವ ಮಾಹಿತಿಯನ್ನು ಬೆರಳಂಚಿನಲ್ಲಿ ತಟ್ಟನೆ ಪಡೆಯೋದಾಗಿರಬಹುದು, ಅಥವಾ ಪ್ರಪಂಚದ ಯಾವುದೋ ಮೂಲೆಯಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸೋದಿರ್ಬೋದು, ಅಂದರೆ ಆನ್ಲೈನ್ ಪ್ರೋಗ್ರಾಮ್ಸ್ ಅಂತ ಹೇಳ್ತೀವಲ್ಲ, ಅದರಲ್ಲಿ ಭಾಗವಹಿಸೋದಿರ್ಬೋದು, ತುರ್ತಾಗಿ ಯಾವುದೇ ವಿಷಯವನ್ನ ಪ್ರಸಾರ ಮಾಡೋದು. ಹಾಗೆ ಸುರಕ್ಷತೆಯ ದೃಷ್ಟಿಯಿಂದ ನೋಡಿದಾಗ್ಲೂ ಕೈಯಲ್ಲಿ ಮೊಬೈಲ್ ಇದ್ರೆ ಎಲ್ಲಿ ಹೋಗುವಾಗ್ಲೂ ಹೆದರ್ಬೇಕಂತಿಲ್ಲ ಅನ್ನುವಂಥ ಒಂದು ಮನಸ್ಸಿನ ಸ್ಥಿತಿ ನಮ್ಮೆಲ್ಲರಿಗೂ ಇರುತ್ತೆ. ಎರಡನೇದಾಗಿ, ಎಲ್ಲರ ಬಳಿ ಮೊಬೈಲ್ ಇರೋದ್ರಿಂದ ಅದರ ಬಳಕೆ ವಿಚಿತ್ರ ಅಂತ ನಮ್ಗೆ ಯಾರಿಗೂ ಅನ್ಸೋದಿಲ್ಲ. ಮೂರನೇದಾಗಿ, ಕೋವಿಡ್ ಬರೋ ಮೊದಲು ಸೆಲ್ ಫೋನ್ಗಳು ಬರೀ ಹದಿನೆಂಟು ವರ್ಷದ ಮೇಲ್ಪಟ್ಟವರ ಕೈಯಲ್ಲಿ ಇತ್ತು. ಆದರೆ ಆನ್ಲೈನ್ ಕ್ಲಾಸ್ಗಾಗಿ ಕೊಡಿಸಿರೋ ಮೊಬೈಲ್ ಫೋನ್ಗಳು ಈಗ ಮಕ್ಕಳ ಕೈಗೂ ಬಂದು ತಲುಪಿದೆ. ದೊಡ್ಡವರಲ್ಲಾದರೆ ಕೆಲಸ ಕಾರ್ಯದ ಮಧ್ಯದಲ್ಲಿ ಬಿಡುವಿನ ವೇಳೆಯಲ್ಲಿ ಮೊಬೈಲ್ ನೋಡೋದಿದ್ರೆ, ಮಕ್ಕಳಿಗೆ ಶಾಲೆ ಮುಗ್ದು ಬಂದಾದ್ಮೇಲೆ ಬಿಡುವೇ ಬಿಡುವು ಅಂಥ ಸಮಯದಲ್ಲಿ ಅವರು ಮೊಬೈಲ್ ಬಳಕೆಯನ್ನು ಕ್ರಮೇಣವಾಗಿ ಹೆಚ್ಚಿಸ್ಕೊಂಡು ಬರ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ಕೊನೆಯದಾಗಿ, ಈ ಹಿಂದೆ ಯಾವುದೇ ಒಂದು ವಸ್ತುವಿನ ವ್ಯಸನ ಆಗ್ಬೇಕಾದ್ರೆ ಅದನ್ನು ಕೊಂಡ್ಕೊಳ್ಳೋದಕ್ಕೆ ಒಂದು ವಿಧಾನ, ಒಂದು ಬಳಸೋದಕ್ಕೆ ಒಂದು ಸಮಯದಲ್ಲಿ ಇತಿಮಿತಿ ಇರೋದು. ಒಂದು ಉದಾಹರಣೆ ಅಂದ್ರೆ, ಒಂದು ಸಿಗರೆಟ್ ತಗೊಳ್ಬೇಕು ಅಂತ ಅನ್ಸಿದ್ರೆ ಮನೆಯಿಂದ ಅಂಗಡಿಗೆ ಹೋಗ್ಬೇಕಿತ್ತು, ಅಥವಾ ಒಂದು ಸಿನಿಮಾ ನೋಡ್ಬೇಕು ಅಂತ ಮನ್ಸಾದ್ರೆ ಒಂದು ನಿಗದಿತ ಸಮಯಕ್ಕೆ ಅದು ಪ್ರಾರಂಭವಾಗ್ತಿತ್ತು, ಹಾಗೆ ಅದಕ್ಕೊಂದು ಕೊನೆ ಅನ್ನುವಂಥದ್ದು ಇರೋದು. ಆದ್ರೆ ಸೆಲ್ ಫೋನ್ ಹಾಗಲ್ಲ, ಮನೆಯಲ್ಲಿ ತಮ್ಮ ಕೋಣೆಯಲ್ಲೇ ಕುಳಿತು ಎಷ್ಟು ಬೇಕಾದರೂ ರಾತ್ರಿಯಲ್ಲಿ ಬೇಕಾದರೂ ಬಳಸುವಂಥ ಒಂದು ವಿಧಾನ ನಮ್ಮ ಕೈಯಲ್ಲಿ ಬಂದಿದೆ. ಈ ಎಲ್ಲ ಕಾರಣದಿಂದಾಗಿ ನಾವೀಗ ಸ್ಮಾರ್ಟ್ಫೋನ್ ಎಡಿಕ್ಷನ್ ಹೆಚ್ಚಾಗುವಂಥದ್ದು ನೋಡ್ತಾ ಇದ್ದೀವಿ. ಸೈಕ್ಯಾಟ್ರಿಯಲ್ಲಿ ನಾವಿದನ್ನ problematic use of cell phones ಅಂತ ಕರಿತೀವಿ. ಎಲ್ಲರೂ ಯೂಸ್ ಮಾಡೋದ್ರಿಂದ ದುಶ್ಚಟ ಯಾವುದು ಮತ್ತೆ ನಾವು ನಮಗೆ ಬೇಕಾಗಿರುವ ಬಳಕೆಯನ್ನು ಮಾಡ್ತಾ ಇದೀವೋ ಇಲ್ವೋ ಅಂತ ಗುರ್ತಿಸೋದು ಹೇಗೆ ಅನ್ನೋದು ಬಹಳಷ್ಟು ಜನರಿಗೆ ಸಂಶಯ ಇದೆ. ನಾವೆಲ್ಲರೂ ಮೊಬೈಲ್ ಫೋನಿನ ಬಳಕೆ ಮಾಡ್ತೀವಿ, ಎಷ್ಟು ಮಾಡಿದ್ರೆ ಸರಿ, ಎಷ್ಟು ಮಾಡಿದ್ರೆ ಹೆಚ್ಚು ಅನ್ನುವಂಥ ಪರಿಕಲ್ಪನೆ ಹೆಚ್ಚಿನವರಿಗೆ ಇಲ್ಲ. ಆದರೆ ಈ ಸ್ಮಾರ್ಟ್ ಫೋನಿನ ಯೂಸು ಪ್ರಾಬ್ಲಮ್ಯಾಟಿಕ್ ಆಗ್ತಾ ಇದೆ ಅಥವಾ ಅದು ಒಂದು ಎಡಿಕ್ಷನ್ ಆಗ್ತಾ ಇದೆ, ಅದು ಒಂದು ವ್ಯಸನವಾಗ್ತಾ ಇದೆ ಅಂತ ನಾವು ಕಂಡುಹಿಡ್ಕೊಳ್ಳೋದಕ್ಕೆ ಕೆಲವೊಂದು ಪಾಯಿಂಟರ್ಸ್ ಇದೆ. ಈ ಪಾಯಿಂಟರ್ಸ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿ ಮೊದಲನೇದಾಗಿ ಕ್ರಮೇಣವಾಗಿ ನಮ್ಮ ಸೆಲ್ ಫೋನ್ ಬಳಸುವ ಸಮಯ ಹೆಚ್ಚುತ್ತಾ ಇರುವಂಥದ್ದು ನಮಗೆ ಮೊದಲನೇ ಪಾಯಿಂಟರ್. ಅಂದರೆ ಮೊದಲು ನಾನು ಬರೀ ಕಾಲು ಗಂಟೆ ನೋಡ್ತಿದ್ದೆ, ಅರ್ಧ ಗಂಟೆ ನೋಡ್ತಾ ಇದ್ದೆ. ಆದರೆ ಹೋಗ್ತಾ ಹೋಗ್ತಾ ಇದನ್ನೇ ಒಂದು, ಎರಡು, ಮೂರು, ನಾಲ್ಕು ಗಂಟೆಗಳ ಕಾಲ ನಾನು ಬಳಕೆ ಮಾಡಿದ್ರೂ ನನಗೆ ಅದು ಸಾಕು ಅಂತ ಅನ್ನಿಸ್ತಿಲ್ಲ, ಹಾಗಿರೋ ಒಂದು ಸ್ಥಿತಿ ಬಂದರೆ ಅದು ನಾವು ಪ್ರಾಬ್ಲಮ್ಯಾಟಿಕ್ ಯೂಸ್ ಅಂತ ಕರಿಬೋದು. ಹಾಗೇನೆ ದಿನನಿತ್ಯದ ಕಾರ್ಯಚಟುವಟಿಕೆಗಳಲ್ಲಿ ಆಸೆ ಕಡಿಮೆ ಆಗುವಂಥದ್ದು ಅಥವಾ ಆ ಕಾರ್ಯಚಟುವಟಿಕೆಗಳನ್ನು ಮಾಡದೇ ಇರುವಂಥದ್ದು. ಉದಾಹರಣೆಗೆ ಊಟ ನಿದ್ದೆ ಬಿಟ್ಟು ಸ್ಮಾರ್ಟ್ ಫೋನಿನ ಬಳಕೆ ಮಾಡುವಂಥದ್ದು. ದಿನನಿತ್ಯ ಸ್ನಾನ ಮಾಡಬೇಕಾಗಿತ್ತು, ಆದರೆ ಸ್ನಾನ ಮಾಡೋದೇ ಬೇಡ, ಆ ಸಮಯದಲ್ಲಿ ಮೊಬೈಲ್ನ ಯೂಸ್ ಮಾಡೋಣ ಅಂತ ಮನ್ಸಾಗುವಂಥದ್ದು. ಏನೋ ಒಂದು ಅರ್ಜೆಂಟ್ ಕೆಲಸ ಇತ್ತು, ಆದರೆ ಆ ಕೆಲಸವನ್ನ ಮುಂದೂಡಿ ನಾನು ಮೊಬೈಲ್ನ ಜಾಸ್ತಿ ಬಳಕೆ ಮಾಡ್ತಾ ಇದ್ದೀನಿ ಅನ್ನುವಂಥದ್ದು, ಇದು ಕೂಡ ಇನ್ನೊಂದು ಪಾಯಿಂಟರ್. ಸೆಲ್ಫೋನ್ ಬಳಕೆಯಲ್ಲಿ ಜೀವನಕ್ಕೆ ವೃತ್ತಿಗೆ ಬೇಕಾಗಿರೋದನ್ನ ಬಿಟ್ಟು ಬೇರೆ ವಿಷಯಗಳನ್ನು ಹೆಚ್ಚು ಸಮಯ ನೋಡುವಂಥದ್ದು. ಅಂದ್ರೆ ಈಗ ಸ್ಮಾರ್ಟ್ಫೋನ್ ಆಧಾರಿತವಾದ ಎಷ್ಟೋ ವೃತ್ತಿಗಳಿದೆ. For example technology based work ಇರೋವಂಥವ್ರೇ ಇರ್ಬೋದು ಅಥವಾ ಎಂಜಿನಿಯರ್ಸ್ ಇರ್ಬೋದು, ಅವರಿಗೆಲ್ಲರಿಗೂ ಅಂತರ್ಜಾಲ ಆಗಲಿ ಅಥವಾ ಸ್ಮಾರ್ಟ್ಫೋನಿನ ಬಳಕೆ ಅವಶ್ಯಕ. ಆದರೆ ಅದನ್ನ ಬಿಟ್ಟು ಬೇರೆ ವೃತ್ತಿಯಲ್ಲಿ ಇರೋರು ಅವರ ಕೆಲಸ ಕಾರ್ಯಗಳನ್ನ ಬಿಟ್ಟು ಬೇರೆ ಅವರ ವೃತ್ತಿ ಜೀವನಕ್ಕೆ ಉಪಯೋಗ ಆಗಿಲ್ದಿರುವಂಥ ಬಹಳಷ್ಟು ವಿಷಯಗಳನ್ನ ನೋಡ್ತಾ ಇರೋದು. ಉದಾಹರಣೆಗೆ ರೀಲ್ಸ್ ಕಂಟಿನ್ಯೂಸ್ ಆಗಿ ನೋಡುವಂಥದ್ದು ಅಥವಾ Youtube ನಲ್ಲಿ ಕಂಟಿನ್ಯೂಸ್ ಆಗಿ ಗಂಟೆಗಟ್ಟಲೆ ಹಾಡುಗಳನ್ನ ಕೇಳುವಂಥದ್ದು, ಅಥವಾ ಏನಂತಾರೆ ಸ್ಕ್ರೋಲ್ ಮಾಡಿ ನೋಡ್ತಾ ಹೋಗ್ತೀವಿ, ಏನನ್ನ ನೋಡ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ಅಂದಾಜಿರೋದಿಲ್ಲ, ಆದ್ರೆ ಒಂದಾದ್ಮೇಲೆ ಒಂದನ್ನ ನಾವು ನೋಡ್ತಾ ಹೋಗ್ತೀವಿ ಅನ್ನುವಂಥದ್ದೇನಿದೆ ಇದನ್ನ ನಾವು ಡೂಮ್ ಸ್ಕ್ರೋಲಿಂಗ್ ಅಂತ ಕರಿತೀವಿ. ಅಂದ್ರೆ ಒಂದೋ ಎರಡೋ ಮೂರು ಗಂಟೆ ಅದ್ರ ಮೇಲೆ ಕಳೆದ ನಂತರವೂ ಅದರಿಂದ ಆಗುವ ಉಪಯೋಗಗಳು ಕಡಿಮೆ, ಆದರೆ ಸಮಯ ವ್ಯಯ ಆಗಿರುವಂಥ ಒಂದು ದುಃಖನೋ ಬೇಜಾರೋ ನಮಗಾಗುವಂಥದ್ದು. ಇಂಥದ್ದಾಗ್ತಾ ಇದ್ರೆ ಅದು ಕೂಡ ಒಂದು ಪಾಯಿಂಟರ್, ನಮ್ಮ ಸ್ಮಾರ್ಟ್ಫೋನ್ ಬಳಕೆ ಜಾಸ್ತಿ ಆಗ್ತಾ ಇದೆ ಅಂತ. ಓದಿನಲ್ಲಿ ಕೆಲಸದಲ್ಲಿ ಈ ಮೊಬೈಲ್ ಬಳಕೆಯಿಂದ ತೊಂದರೆ ಆಗ್ತಾ ಇದ್ರೆ ಅದು ಕೂಡ ಎಡಿಕ್ಷನ್ ಆಗ್ತಾ ಇರೋದಕ್ಕೆ ಒಂದು ಪಾಯಿಂಟರ್. ಹಾಗೆ ಸೆಲ್ ಫೋನ್ ಇಲ್ಲ ಅಂದ್ರೆ ಸಮಯ ಕಳೆಯೋದಕ್ಕೆ ಸಾಧ್ಯನೇ ಇಲ್ಲ, ಒಂದು ಥರದ ಚಡಪಡಿಕೆ, ಒಂದು ಥರದಲ್ಲಿ ಅಸಮಾಧಾನ, ಮಕ್ಕಳ ಕೈಯಿಂದ ಮೊಬೈಲ್ ತೆಕ್ಕೊಂಡ್ರೆ ಗಲಾಟೆ ಮಾಡೋದು, ಸಿಟ್ಟು ಬರುವಂಥದ್ದು, ರಚ್ಚೆ ರಂಪಾಟ ಮಾಡುವಂಥದ್ದು. ಒಟ್ಟಾರೆ ನನಗೆ ಸೆಲ್ ಫೋನ್ ಇದ್ರೆ ನನ್ನ ಜೀವನ ನಡೆಯುತ್ತೆ, ಆದರೆ ಸೆಲ್ ಫೋನ್ ಇಲ್ಲದಿದ್ರೆ ನನಗೆ ಜೀವನವನ್ನು ನಡೆಸೋದು ತುಂಬಾ ಕಷ್ಟ, ದಿನವನ್ನ ಕಳೆಯೋದು ತುಂಬಾ ಕಷ್ಟ ಅನ್ನುವಂಥ ಮನಸ್ಥಿತಿ ಬಂದಲ್ಲಿ ಇವೆಲ್ಲವೂ ನಮ್ಮ ಸ್ಮಾರ್ಟ್ಫೋನ್ ಬಳಕೆ ದುಶ್ಚಟಕ್ಕೆ ಪರಿವರ್ತನೆ ಆಗ್ತಾ ಇದೆ ಅನ್ನೋದನ್ನ ನಮಗೆ ತೋರಿಸ್ಕೊಡುತ್ತೆ. ಮೊಬೈಲ್ ಎಡಿಕ್ಷನ್ ಅನ್ನೋದೇನಿದೆ ಅದು ಯಾವಾಗತ್ತೆ ಅನ್ನೋದು ಕೆಲವು ಸಲ ನಮಗೆ ಅರಿವೇ ಆಗೋದಿಲ್ಲ. ನಾವು ಬಳಕೆ ಮಾಡ್ತಿರೋ ಸಮಯ ತುಂಬಾ ಕಡಿಮೆ ಅಂತ ಅನ್ಕೊಂಡಿರ್ತೀವಿ, ನಾವ್ ಏನ್ ಮಾಡ್ತಾ ಇದೀವೋ ಅದನ್ನ ಸರಿಯಾಗೇ ಮಾಡ್ತಾ ಇದೀವಿ ಅನ್ಕೊಂಡಿರ್ತೀವಿ, ಆದ್ರೆ ಅದು ಉಪಯೋಗದಿಂದ ಅದರ ಅಪಾಯಗಳು ಜಾಸ್ತಿ ಯಾವಾಗತ್ತೆ ಅಂತ ಗುರ್ತಿಸ್ಕೊಳ್ಳೋದು ನಮಗೆ ತುಂಬಾ ಕಷ್ಟ ಆಗತ್ತೆ. ದಿನನಿತ್ಯದಲ್ಲಿ ನಮ್ಮ ಒ ಪಿ ಡಿಯಲ್ಲಿ ನಾವು ನೋಡುವಂಥದ್ದು ಈ ಮೊಬೈಲ್ ಎಡಿಕ್ಷನ್ನ ದುಷ್ಪರಿಣಾಮಗಳಲ್ಲಿ ಮೊದಲನೇದಾಗಿ ನಾವು ಎಷ್ಟೋ ಜನರಲ್ಲಿ ಖಿನ್ನತೆ ಆಗೋದನ್ನು ನೋಡ್ತೇವೆ. ಅಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆಯವರು ಹಾಕಿರುವಂಥ ಪ್ರವಾಸದ ಚಿತ್ರಗಳನ್ನು ಅಥವಾ ಒಳ್ಳೆ ಒಳ್ಳೆ ಬಟ್ಟೆ ಹಾಕ್ಕೊಂಡು ಅವರು ತೆಗೆದಿರೋ ಚಿತ್ರಗಳನ್ನು ಅಥವಾ ಮಾಡಿರುವ ಸಾಧನೆಗಳನ್ನ ಅವರು ಆ ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋಸ್ ಹಾಕಿದಾಗ ನಮ್ಮ ಜೀವನ ಚೆನ್ನಾಗೇ ಇಲ್ಲ, ನಮ್ಮ ಜೀವನದಲ್ಲಿ ಏನೂ ಒಳ್ಳೇದೇ ಆಗ್ತಾ ಇಲ್ಲ ಅಂತ ನಮ್ಮ ಮನಸ್ಸಿಗೆ ಅನ್ಸೋದು ತುಂಬಾ ಸಾಮಾನ್ಯವಾದ ವಿಷಯ. ಸೊ ಇದನ್ನೇ ನಾವು ಜಾಸ್ತಿ ಮಾಡ್ತಾ ಹೋದಂಗೆ, ಅಂದ್ರೆ ನಮ್ಮ ಮೊಬೈಲಿನ ಬಳಕೆ ಯಾವಾಗ ಜಾಸ್ತಿ ಆಗ್ತಾ ಹೋಗುತ್ತೋ ಆವಾಗ ಈ ಅನುಭವಗಳು ಜಾಸ್ತಿ ಆಗ್ತಾ ಹೋಗ್ತಾವೆ. ಅವರೆಲ್ಲರ ಜೀವನ ಚೆನ್ನಾಗಿ ಕಾಣುತ್ತೆ, ಆದ್ರೆ ನಮ್ಮ ಜೀವನದಲ್ಲಿ ಏನು ಬಣ್ಣವೇ ಇಲ್ವೇನೋ, ಸ್ವಾರಸ್ಯವೇ ಇಲ್ವೇನೋ ಅನ್ನೋ ಅಂತ ಮನಸ್ಥಿತಿ ನಮ್ಗೆಲ್ಲರಿಗೂ ಹುಟ್ಟತ್ತೆ. ಹಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ನಾವೇನೇ ಪೋಸ್ಟ್ ಮಾಡಿದ್ರೆ ಅದನ್ನ ಲೈಕ್ಸ್ಗೋಸ್ಕರವಾಗಿ ಪೋಸ್ಟ್ ಮಾಡ್ತೇವೆ. ಸೊ ಲೈಕ್ಸ್ ಕಡಿಮೆ ಆಗ್ತಾ ಇರೋ ಹಾಗೆ, ಅಥವಾ ಫೋಟೋ ಹಾಕಿದ್ದ ಕೆಳಗೆ ಯಾವುದಾದ್ರೂ ಒಂದು ಚೆನ್ನಾಗಿಲ್ದಿರೋ ಅಥವಾ ಕೆಟ್ಟ ಕಮೆಂಟನ್ನು ಓದಿದಾಗ ಮನಸ್ಸಿಗೆ ಬೇಜಾರಾಗತ್ತೆ. ಹೊರಗಿನ ಜನ ಜೊತೆಗೆ ಒಡನಾಟ ಇದ್ರೆ ಅಥವಾ ಸಮಾಜದ ಜೊತೆಗೆ ಬೆರೆಯುವಿಕೆ ಇದ್ರೆ ಎಲ್ಲೋ ಒಂದ್ ಕಡೆ ಅದು ಬ್ಯಾಲೆನ್ಸ್ ಆಗ್ಬೋದು. ಆದ್ರೆ ಹೆಚ್ಚು ಸಮಯ ಬರೀ ಆನ್ಲೈನ್ ಪ್ಲಾಟ್ಫಾರ್ಮ್ಸ್ನಲ್ಲೇ ಕಳೆದ್ರೆ ಈ ಯೋಚನೆ ಮನಸ್ಸಿನಲ್ಲೇ ತಿರುಗ್ತಾ ಇರತ್ತೆ, ಹಾಗೆ ಅದರಿಂದ ಖಿನ್ನತೆ ಉಂಟಾಗುವಂತ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇನ್ನೊಂದು ಅಡ್ಡ ಪರಿಣಾಮ ಏನಂದ್ರೆ ಡಿಕ್ರೀಸ್ ಪೇಷನ್ಸ್, ತಾಳ್ಮೆಯ ಕೊರತೆ. ಹಿಂದೆ ಯಾವುದೇ ಒಂದು ಕಾರ್ಯಕ್ರಮವನ್ನು ಒಂದು ಇಪ್ಪತ್ತರಿಂದ ನಲವತ್ತು ನಿಮಿಷದ ತನಕ ನೋಡುವ ತಾಳ್ಮೆ ನಮ್ಗೆಲ್ಲರಿಗೂ ಇರೋದು. ಅದನ್ನ ನಾವು ಲಾಂಗ್ ಫಾರ್ಮ್ ಕಂಟೆಂಟ್ ಅಂತ ಹೇಳ್ತಿದ್ವಿ. ಅಲ್ಲಿನಿಂದ ಕ್ರಮೇಣವಾಗಿ ಒಂದು ನಲ್ವತ್ತು ನಿಮಿಷ ಇರೋದು ಮೂವತ್ತು ನಿಮಿಷ ಆಗಿ, ಆಮೇಲೆ ಇಪ್ಪತ್ತು ನಿಮಿಷವಾಗಿ, ಹಾಗೆ ಶಾರ್ಟ್ ಫಾರ್ಮ್ ಕಂಟೆಂಟ್ ಅಂದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗೆ ಹೇಳಬೇಕಾದಂಥ ವಿಷಯವನ್ನೆಲ್ಲ ಮುಗಿಸುವಂತ ಒಂದು ಶಾರ್ಟ್ ಫಾರ್ಮ್ ಕಂಟೆಂಟ್ ಬಂತು. ಈ ಕಂಟೆಂಟ್ ನಂತರ ಕ್ರಮೇಣವಾಗಿ ಹದಿನೈದು ನಿಮಿಷದಿಂದ ಇಳಿದು ಒಂದು ನಾಲ್ಕರಿಂದ ಏಳು ನಿಮಿಷದ Youtube ವಿಡಿಯೋಗಳನ್ನ ನೋಡಲು ನಮಗೆ ಪೇಷನ್ಸ್ ಕಡಿಮೆ ಆಗ್ತಾ ಇದೆ. ಇನ್ನು ಹೋಗ್ತಾ ಹೋಗ್ತಾ ಈಗ ಮಕ್ಕಳಲ್ಲಿ ಏನ್ ನೋಡ್ತೀವಿ ಅಂದ್ರೆ ಕೆಲವೇ ಸೆಕೆಂಡ್ಗಳು ಅಥವಾ ಕೆಲವೇ ನಿಮಿಷಗಳ ರೀಲ್ಸ್ ಮತ್ತೆ ಶಾರ್ಟ್ಸ್ ಕೂಡ ನೋಡೋದು ಅವರಿಗೆ ತಾಳ್ಮೆ ಇಲ್ಲದೆ ಇರುವಂತ ವಿಷಯ. ಅಂದ್ರೆ ಒಂದ್ ರೀಲ್ನ ನೋಡ್ಬೇಕಾದ್ರೆ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಬೋರ್ಡಮ್ ಬಂತು ಅಥವಾ ಅವ್ರಿಗೆ ಏನಾದ್ರೂ ಬೇಜಾರಾಯ್ತು ಅಂದ್ರೆ ಅದನ್ನ ಮತ್ತೆ ಸ್ಕ್ರೋಲ್ ಮಾಡ್ತಾರೆ, ಮುಂದಿನ ರೀಲ್ ನೋಡ್ತಾರೆ, ಆ ರೀಲ್ ಮುಗಿಯೋಕ್ಕಿಂತ ಮುಂಚೆ ಇನ್ನೊಂದು ರೀಲ್ ನೋಡ್ಬೇಕಾಗ್ತದೆ. ಹೀಗೆ ಈವನ್ ಕೆಲವು ಸೆಕೆಂಡ್ಗಳ ಕಾಲವು ಒಂದು ವಿಷಯದ ಮೇಲೆ ಗಮನ ಇಡೋದು ಕಷ್ಟ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದೀವಿ. ಅಂಡ್ ಈ ಲ್ಯಾಕ್ ಆಫ್ ಪೇಷನ್ಸ್, ಈ ತಾಳ್ಮೆ ಕಡಿಮೆ ಆಗೋದ್ರಿಂದ ಇದು ಅವರ ಓದಿನಲ್ಲಿ, ಅವರ ಆಟಪಾಠದಲ್ಲಿ, ಅವರ ಚಟುವಟಿಕೆಗಳಲ್ಲಿ ಎಲ್ಲದರಲ್ಲಿ ಜನರಲೈಸ್ ಆಗ್ತಾ ಇದೆ. ಎಷ್ಟೋ ಪೋಷಕರು ನಮ್ಮ ಹಾಸ್ಪಿಟ್ಲಿಗೆ ಬಂದಾಗ ಅವರ ಮಕ್ಕಳ ಬಗ್ಗೆ ಹೇಳಬೇಕಾದ್ರೆ ಅಥವಾ ನಾವು ಎಲ್ಲಾದ್ರೂ ಶಾಲೆಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡಬೇಕಾದ್ರೆ ಅಲ್ಲಿ ಪೋಷಕರ ಹತ್ರ ಮಾತಾಡ್ಬೇಕಾದ್ರೆ ಇರುವಂತ ಕಾಮನ್ ಕಂಪ್ಲೇಂಟೇ ಇದು. ಮೊದಲು ಒಂದೋ ಎರಡು ಗಂಟೆ ಕೂತ್ಕೊಂಡು ಓದ್ತಾ ಇದ್ರು, ಆದ್ರೆ ಈಗ ಇಪ್ಪತ್ತು ನಿಮಿಷ ಕೂರುವ ತಾಳ್ಮೆಯೂ ಇಲ್ಲ. ಹತ್ತು ಹದಿನೈದು ನಿಮಿಷದಲ್ಲೇ ಇಪ್ಪತ್ತು ಸಲ ಆ ಕಡೆ ಈ ಕಡೆ ಓಡಾಡ್ತಾರೆ. ಒಂದ್ರ ಮೇಲೆ ಗಮನ ಇಟ್ಟರೆ, ಒಂದು ಪುಸ್ತಕ ಓದ್ತಾ ಇದ್ರೆ ಐದೈದು ನಿಮಿಷಕ್ಕೆ ಮೊಬೈಲ್ನಲ್ಲಿ ನೋಟಿಫಿಕೇಶನ್ ಚೆಕ್ ಮಾಡ್ತಾರೆ, ಅದರಲ್ಲಿ ಏನ್ ಬರ್ತಾ ಇದೆ, ನನ್ನ ಫ್ರೆಂಡ್ ಜೊತೆಗೆ ಚಾಟ್ ಮಾಡ್ಲಾ. ಸೊ ಒಟ್ಟಾರೆ ಏನಾಗಿದೆ ಅಂದ್ರೆ ಗಮನದ ಕೊರತೆ ಎದ್ದು ಕಾಣ್ತಾ ಇರುವಂತ ಒಂದು ಪರಿಸ್ಥಿತಿ. ಇದು ಮಕ್ಕಳಲ್ಲಿ ತುಂಬಾ ಹಾನಿಯನ್ನ ಉಂಟು ಮಾಡುತ್ತೆ. ಅಂದ್ರೆ ಒಂದು ಕಡೆ ಕೂತ್ಕೊಂಡು ಗಮನ ಇಟ್ಟು ಓದೋದ್ರಲ್ಲಿ ಓದಿನ ವಿಷಯದ ಬಗ್ಗೆ ಡೆಪ್ತ್ ಜಾಸ್ತಿ ಆಗತ್ತೆ, ಅದನ್ನ ಅರ್ಥೈಸ್ಕೊಳ್ಳೋವಂಥದ್ದು, ಆ ಕಾನ್ಸೆಪ್ಟ್ನ ಮನಸ್ಸಲ್ಲಿ ಅರಗಿಸ್ಕೊಳ್ಳೋವಂಥದ್ದು ಈಗ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಯಾರಿಗೂ ಕೆಲವು ನಿಮಿಷಗಳಕ್ಕಿಂತ ಹೆಚ್ಚು ಗಮನ ಉಳಿತಾನೇ ಇಲ್ಲ ಅನ್ನೋ ಥರ ನಮಗೆ ಅನ್ನಿಸ್ತಾ ಇದೆ. ಇದು ಅದರ ಮತ್ತೊಂದು ದುಷ್ಪರಿಣಾಮ.
ಇದಲ್ಲದೆ ಸೈಬರ್ ಬುಲ್ಲಿಂಗ್ ಅಂತ ಹೇಳ್ತೀವಿ, ಅಂದ್ರೆ ಅಂತರ್ಜಾಲದಲ್ಲೇ ಹೆದರಿಸುವಂಥದ್ದು. ನಮ್ಮ ದೃಷ್ಟಿಕೋನಕ್ಕೆ ಸಮವಾಗಿಲ್ದಿರೋ ದೃಷ್ಟಿಕೋನವನ್ನ ನಾವು ವ್ಯಕ್ತಪಡಿಸಿದಾಗ ಅದರ ಬಗ್ಗೆ ಬೈಯುವಂಥದ್ದು, ಅದಕ್ಕೆ ಥ್ರೆಟ್ಸ್ ಕಳಿಸುವಂಥದ್ದು, ಜೀವಕ್ಕೆ ಅಪಾಯ ಮಾಡ್ತೀವಿ, ರಿಲೇಟಿವ್ಸಿಗೆ ಹೀಗೆ ಮಾಡ್ತೀವಿ, ಮಕ್ಕಳಿಗೆ ಹಾಗೆ ಮಾಡ್ತೀವಿ ಅನ್ನುವಂಥ ಕಮೆಂಟ್ಗಳಲ್ಲಿ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಆತಂಕ, ಭಯ, ಗಾಬರಿಯ ಸ್ಥಿತಿಯನ್ನು ಉಂಟು ಮಾಡೋದಕ್ಕೆ ನಾವು ಸೈಬರ್ ಬುಲ್ಲಿಯಿಂಗ್ ಅಂತ ಹೇಳ್ತೇವೆ. ಸೈಬರ್ ಫ್ರಾಡ್ಸ್ ಅಂದರೆ ಅಂತರ್ಜಾಲದಲ್ಲಿ ವಂಚನೆಗೀಡಾಗೋದು. ಇದನ್ನ ನಾವು ಸುತ್ತಮುತ್ತ ಬಹಳಷ್ಟು ನೋಡಿದ್ದೇವೆ, ನಮ್ಮ ನೆರೆಹೊರೆಯವರಿಗೆ ಆಗಿರೋದನ್ನ ಕೇಳಿದೀವಿ. ಕೊನೆಗೆ ಇನ್ನೊಂದು ದುಷ್ಪರಿಣಾಮ ಏನು ನಾವು ನೋಡ್ತಾ ಇದ್ದೀವಿ ಅಂದ್ರೆ, ಬೆಳೀತಾ ಇರೋ ಮಕ್ಕಳಲ್ಲಿ ಸಾಮಾಜಿಕವಾಗಿ ಬೇಕಾಗಿರುವಂಥ ಕೌಶಲ್ಯಗಳು ಅಥವಾ ಜೀವನ ಕೌಶಲ್ಯಗಳು ಕುಂದಿತವಾಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಹಿಂದೆ ಮಕ್ಕಳು ಆಟ ಆಡುವಂಥದ್ದು ಜಾಸ್ತಿ ಇತ್ತು. ಈ ಆಟದಲ್ಲಿ ಒಂದು ಪಾಠವೂ ಇರುವುದು, ಅಂದ್ರೆ ನಾಲ್ಕಾರು ಜನ ಮಕ್ಕಳ ಜೊತೆಗೆ ಆಡ್ಬೇಕಾದ್ರೆ ಹಂಚ್ಕೊಂಡು ಆಡುವಂಥದ್ದು, ಒಬ್ರಿಗೆ ಬೇಕಾಗಿರೋದನ್ನ ಇನ್ನೊಬ್ರು ಅರ್ಥ ಮಾಡ್ಕೊಳ್ಳುವಂಥದ್ದು, ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು, ಪರಸ್ಪರವಾಗಿ ಸಂವಹಿಸುವಂಥದ್ದು, ಇವೆಲ್ಲವೂ ಜಾಸ್ತಿ ಆಗಿರೋದು. ಮತ್ತೆ ಅದು ಮಾನಸಿಕವಾಗಿ ಮಕ್ಕಳ ಬೆಳವಣಿಗೆಯಲ್ಲೂ ಕಾಂಟ್ರಿಬ್ಯೂಟ್ ಮಾಡ್ತಾ ಇತ್ತು. ಬಟ್ ಈಗ ಮನೆಯಲ್ಲಿ ಒಬ್ಬೊಬ್ಬರೇ ತಮ್ಮ ಸೆಲ್ ಫೋನ್ ಜೊತೆಗೆ ಕೂತ್ಕೊಂಡು ಅವರು ಆನ್ಲೈನ್ ಚಾಟ್ ಮಾಡ್ತಿರ್ಬೇಕಾದ್ರೆ ಈ ಶೇರಿಂಗ್ ಹ್ಯಾಬಿಟ್ಸ್ ಇರ್ಬೋದು, ಅಡ್ಜಸ್ಟಿಂಗ್ ಇರ್ಬೋದು, ಅಥವಾ ಯಾರಿಗಾದ್ರೂ ತೊಂದರೆ ಆದ್ರೆ ಅದನ್ನ ಹೇಗೆ ಸರಿಪಡಿಸ್ಕೋಬಹುದು, ನನಗೆ ಸ್ವತಃ ತೊಂದರೆ ಆದ್ರೆ ಅದನ್ನ ನಾನು ಹೇಗೆ ಸರಿ ಮಾಡ್ಕೋಬೇಕು, ಈ ಐಡಿಯಾಸ್ ಮಕ್ಕಳಲ್ಲಿ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಸಣ್ಣ ಪುಟ್ಟ ಒತ್ತಡಗಳಿಗೆ ಅವರು ಓವರ್ ರಿಯಾಕ್ಟ್ ಮಾಡೋ ಹಾಗೆ ಅಥವಾ ಅದರಿಂದ ಹೊರಗೆ ಬರಕ್ಕಾಗೋದೇ ಇಲ್ವೇನೋ ಅನ್ನೋ ಅಂತ ಮನಸ್ಥಿತಿಯನ್ನ ಅವರು ಅಪ್ಕೊಂಡ್ಬಿಡ್ತಾರೆ. ಇದಕ್ಕೆ ಕಾರಣ ಏನಂದ್ರೆ ಇದನ್ನ ಸರಿ ಮಾಡ್ಕೊಳ್ಳೋದನ್ನ ಕಲ್ತೇ ಇರೋದಿಲ್ಲ, ಬೇರೆಯವರ ಜೊತೆಗೆ ಬೆರ್ತೆ ಇರೋದಿಲ್ಲ. ಇದು ಕೂಡ ಮೊಬೈಲನ್ನ ಹೆಚ್ಚು ಬಳಕೆ ಮಾಡುವಂತ ಒಂದು ದುಷ್ಪರಿಣಾಮ. ಹಾಗಾದ್ರೆ ಈ ದುಶ್ಚಟಗಳಿಗೆ ಚಿಕಿತ್ಸೆನೇ ಹೇಗೆ ಅಂತ ಯೋಚನೆ ಮಾಡಿದ್ರೆ, ಯಾವುದೇ ಯಂತ್ರವನ್ನು ಬಳಸೋ ಮೊದಲೇ ಅದರ ಅಪಾಯಗಳನ್ನು ನಾವು ಅರ್ಥರೆ ಅದರ ದುಶ್ಚಟಕ್ಕೀಡಾಗುವಂತ ಸಾಧ್ಯತೆಗಳು ಕಡಿಮೆ ಆಗತ್ತೆ. ಹಾಗೆ ಮಕ್ಕಳಿಗೆ ಸೆಲ್ ಫೋನ್ ಕೊಡೋ ಮೊದಲೇ ನಾವು ಬಳಕೆ ಮಾಡುವಂಥ ಸಮಯದಲ್ಲಿ ಕಟ್ಟುನಿಟ್ಟನ್ನು ಮಾಡೋದು, ಅದನ್ನು ರಾತ್ರಿ ಬಳಕೆ ಮಾಡೋ ಹಾಗಿಲ್ಲ, ಹಾಗೆ ಒಬ್ಬರೇ ಕೋಣೆಯಲ್ಲಿದ್ದಾಗ ಚಿಲ್ಕ ಹಾಕ್ಕೊಂಡು ಬಳಸಬಾರ್ದು, ಇಂಥ ನಿಯಮಗಳನ್ನು ಮೊದಲೇ ಹೇಳಿ ಅವರ ಕೈ ಕೊಟ್ರೆ, ಹಾಗೆ ಅವರು ಏನನ್ನ ನೋಡ್ತಾ ಇದ್ದಾರೆ, ಯಾವುದನ್ನ ನೋಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮನೆಯಲ್ಲಿ ಮುಗ್ಧವಾದ ಚರ್ಚೆ ನಡೆಸಿದ್ರೆ, ಪೋಷಕರು ಸಹ ಇದ್ರ ಬಗ್ಗೆ ಐಡಿಯಾ ಇಟ್ಕೊಂಡಿರ್ಬೇಕು. ಎಷ್ಟೋ ಕಡೆ ಹೇಗಾಗತ್ತೆ ಅಂದ್ರೆ, children are technologically very wise. ಅಂದ್ರೆ ಅವರಿಗೆ ಆ್ಯಪ್ ಬಳಕೆ ಮಾಡುವಂಥದ್ದಾಗ್ಬೋದು ಅಥವಾ ಮೊಬೈಲಿನ ಬಳಕೆ ಆಗ್ಬೋದು, ತುಂಬಾ ಸುಲಭವಾಗಿ ಬಂದಿರತ್ತೆ. ಯಾಕಂದ್ರೆ ಅವರು ತುಂಬಾ ಚಿಕ್ಕ ವಯಸ್ಸಿನಿಂದ ಅದನ್ನ ಬಳಸ್ಕೊಂಡು ಬಂದವರು. ಆದ್ರೆ ಪೋಷಕರು ಎಲ್ಲೋ ಅಡ್ಡವಾಗಿ ಕಲ್ತಿರೋದ್ರಿಂದ, ಅಂದ್ರೆ ಅವರು ದೊಡ್ಡವರಾದ್ಮೇಲೆ ಕಲ್ತಿರೋದ್ರಿಂದ ಅವರಿಗೆ ಅದರ ಬಳಕೆ ಅಷ್ಟು ಚೆನ್ನಾಗಿ ಬರ್ತಾ ಇರೋದಿಲ್ಲ. ಈ ಗ್ಯಾಪ್ ಎಷ್ಟೋ ಸಲ ಮಕ್ಕಳು ದುರ್ಬಳಕೆ ಮಾಡ್ಕೋತಾರೆ. ಇದನ್ನ ನಾವು ಜಾಸ್ತಿ ನೋಡ್ತೀವಿ. So parents also should be cued in. ಪೋಷಕರು ಸಹ ಮೊಬೈಲ್ನ ಬಳಕೆ ಏನು, ಮಕ್ಕಳು ಯೂಸ್ ಮಾಡ್ತಿರೋ ಆ್ಯಪ್ಗಳು ಯಾವುವು, ಅದರಲ್ಲಿ ಏನ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಐಡಿಯಾ ಇಟ್ಕೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ. ಹಾಗೆ ಯಾವುದಾದ್ರೂ ಹವ್ಯಾಸಗಳನ್ನ ಮಕ್ಕಳಲ್ಲಿ ಬೆಳೆಸೋದು ತುಂಬಾ ಮುಖ್ಯ. ಓದಿರ್ಬೋದು, ನೃತ್ಯ ಇರ್ಬೋದು, ಟ್ರೆಕ್ಕಿಂಗ್ ಇರ್ಬೋದು, ಮ್ಯೂಸಿಕ್, ಟ್ರಾವೆಲಿಂಗ್, ಯಾವುದಾದ್ರೂ ಸರಿ. ಸ್ಮಾರ್ಟ್ ಫೋನ್ ಬಳಕೆಗೆ ಸಮಯ ಕಡಿಮೆ ಮಾಡಿ, ಅಂದ್ರೆ ಯಾವುದೇ ಒಂದು ವಿಷಯವನ್ನ ಬಳಕೆ ಮಾಡಬೇಡಿ ಅಂತ ಮಕ್ಕಳಿಗೆ ಹೇಳಿದ್ರೆ ಅದರ ಕಡೆಗೆ ಆಸಕ್ತಿ ಬೆಳೆಯೋದು ಹೆಚ್ಚು. ಹಾಗಾಗಿ ಅದನ್ನ ಬಳಕೆ ಮಾಡಬೇಡಿ ಅನ್ನೋದಕ್ಕಿಂತ ಅದಕ್ಕೆ ಹೊರತುಪಟ್ಟು ಬೇರೆ ಯಾವ್ದಾದ್ರೂ ಒಂದು ವಿಷಯದಲ್ಲಿ ಅವರು ಗಮನವನ್ನ, ಮನಸ್ಸನ್ನ, ಸಮಯವನ್ನ ಹಾಕಿದ್ರೆ ಆವಾಗ ಸ್ಮಾರ್ಟ್ ಫೋನಿನ ಬಳಕೆ ತಾನಾಗೆ ಕಡಿಮೆ ಆಗಿ ಹೋಗುತ್ತೆ. ಇನ್ನು ಎಡಿಕ್ಷನ್ ಆಗಿರೋರಲ್ಲಿ, ಅಂದ್ರೆ ಆಲ್ರೆಡಿ ಅದನ್ನ ಬಹಳಷ್ಟು ಜಾಸ್ತಿ ಬಳಕೆ ಮಾಡಿ ಅದರಿಂದ ತೊಂದರೆಗಳನ್ನ ಅನುಭವಿಸ್ತಾ ಇರೋರಲ್ಲಿ ಮಾನಸಿಕ ಆರೋಗ್ಯ ತಜ್ಞರ ಬಳಿ ಸಹಾಯ ಪಡೆಯುವಂತ ಬಹಳಷ್ಟು ಅವಕಾಶಗಳಿದೆ.
ಇದುವರೆಗೆ ಸ್ಮಾರ್ಟ್ ಫೋನ್ ಅಡಿಕ್ಷನ್, ಮೊಬೈಲ್ ಅಂತರ್ಜಾಲ ದುಶ್ಚಟ ಈ ಕುರಿತು ಶಿವಮೊಗ್ಗದ ಮಾನಸ ಆಸ್ಪತ್ರೆಯ ಮನೋವೈದ್ಯರಾದ
ಡಾಕ್ಟರ್ ಪ್ರೀತಿ ಪೈ ಶಾನಭಾಗ್.
ಅವರಿಂದ ಮಾಹಿತಿ ಕೇಳಿದಿರಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ಏ, ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.